ಬೆಳಗಾವಿ ಜಿಲ್ಲೆ ಹಾಗೂ ಬೆಳಗಾವಿ ತಾಲೂಕಿನ ತುಮ್ಮರಗುದ್ದಿ ಗ್ರಾಮದಲ್ಲಿ ರೈತರು ತಮ್ಮ ಹೊಟ್ಟೆಪಾಡಿಗಾಗಿ ಕಳೆದ ಹಲವು ವರ್ಷಗಳಿಂದ ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡುತ್ತಾ ಬಂದಿದ್ದರು. ಗುರುವಾರ ಇದ್ದಕ್ಕಿದ್ದಂತೆ ನಾಲ್ಕೈದು ಜೆಸಿಬಿ ಯಂತ್ರಗಳೊಂದಿಗೆ ಅರಣ್ಯ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಧಿಕಾರಿಗಳು ರೈತರ ಜಮೀನಿಗೆ ತೆರಳಿ ಕಬ್ಬು ಹಾಗೂ ತರಕಾರಿ ಬೆಳೆಗಳನ್ನು ನಾಶಪಡಿಸುವ ಮೂಲಕ ಭೂಮಿ ಸ್ವಾಧೀನಕ್ಕೆ ಮುಂದಾಗಿದ್ದಾರೆ. ಘಟನೆಯ ಸುದ್ದಿ ತಿಳಿದು ಬೆಳಗಾವಿಯ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ಇವರು ತಮ್ಮ ಆಪ್ತ ಸಹಾಯಕ ಅರವಿಂದ್ ಕಾರ್ಚಿ ಇವರನ್ನು ಸ್ಥಳಕ್ಕೆ ಕಳುಹಿಸುವ ಮೂಲಕ ತೆರವು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಕಾಡುಗಳ್ಳ ವೀರಪ್ಪನನ್ನು ಹಿಡಿಯಲು ಮುಂದಾದಂತೆ ಫಾರೆಸ್ಟ್ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳ ದಂಡು ರೈತರ ಜಮೀನಿಗೆ ನುಗ್ಗಿದ್ದರು. ಈಗ ಭಾರಿ ಹಿನ್ನಡೆ ಉಂಟಾಗಿದೆ. News bureau Chandrashekhar Somannavar.
ಒಂದೇ ಇದು ಇದತ್ತ ಐತಿ ಫಾರೆಸ್ಟ್. ನಿಮ್ಗೆ ಎಲ್ಲಿ ಬೇಕಾದ್ರೆ ಫಾರೆಸ್ಟ್. ಇನ್ನೊಂದು ಅಲ್ಲಿ ಬೇರೆ ಕಡೆನೇ ನಿಮ್ಮ ಹಳ್ಳಿ ರೇಂಜ್ ಒಳಗಾಗಿ ಇಡೀ ಗುಡ್ಡಾನ ಕಡ್ಕಡದ್ ರೋಡ್ಗೆ ಹಾಕ್ಯಾರ. ನೀವು ದುಡ್ಕೊಂತಿನ ಬದುಕವ್ರನ್ನ ನೀವು ಬಿಡಾಕತ್ತಾರಲ್ಲ. ಆ ಪೊಲೀಸ ಏನ್ರು ಮರ ಹುಡುಗರಿಗಿಂತ ಆ ವೀರಪ್ಪನ ಹಿಡ್ಯಾಕ್ ಬಂದಂಗ ಮಾಡಿರಲ್ಲ ಅವ್ರನ್ನೆಲ್ಲ. ಏನಿಲ್ಲ, ಇಲ್ಲಿ ನಮ್ಮ ನೇಸರ್ಗಿ ರೇಂಜ್ ಸರ್. ಒಂದ್ ಮಿನಿಟ್, ಒಂದ್ ಮಿನಿಟ್.
ನಾವ್ ರೈತ ಅಂದ್ರ ಕಾಲಲ್ಲಿ ಕಸಾರಿ ನಾವು.
ಇಲ್ಲಿ ನೋಡ್ರಿ
ಕಲ್ಲ ಮುಳ್ಳ ರೀ ನಿಮಗ್. ನಾವು ಕಣ್ಣಿಗೆ ಕಾಣುಲ್ಲ ರೀ.
ಒಂದ್ ಸ್ವಲ್ಪ ಮಾನವೀಯತೆ ತೋರಿಸ್ಬೇಕಲ್ಲ ಸರ್.
ತೋರ್ಸ್ಬೇಕ್ರಿ ನಮಗ್.
ಸರ್, ಏನೇನೋ ಮಾಡ್ತಾರೆ ಸರ್, ಅಂತವ್ರಿಗೆ ಇದಿಲ್ಲ ಸರ್. ನಾವು ದುಡ್ಯಾಕ ಸರ್ ಇದು, ನಾವು ಕಷ್ಟಪಟ್ಟು ದುಡ್ಕೊರಕ್ ಮಾಡಿದ್ ಸರ್ ಇದು. ಯಾರ್ಯಾರು ಏನೇನೋ ಅಡ್ಡದಾರಿ ಹಿಡಿತಾರೆ ಸರ್, ಅಡ್ಡದಾರಿ ಹಿಡಿತಾರೆ ಸರ್. ನಾವು ಅಂಥದ್ದು ಏನ್ ಮಾಡಿದ್ವಿ ಸರ್ ನಾವು?
10,000 ರೂಪಾಯಿ ಬೀಜ ಹಾಕಿದ್ವಿ ನಾವು. ನಾಲ್ಕು ಕೂಲಿ ಆತಂದಿದ್ರ.
ಇದೆಲ್ಲ ಕಲ್ಲರ ಅಂತ ಮಣ್ಣು ಕನಗ ಅಂದ್ರೆ ಮಣ್ಣು ತಂದು ಹೋಗ್ತಿದ್ದಾನೆ ಸರ್ ನಾ.
ಹಾಕಿದ್ವು ಅಂದ್ರು ನಮಗ್ ಒಂದು ಸ್ವಲ್ಪ ನಮಗ್ ಇದನ್ನ ಸರಿ ಬಿಟ್ಟು ಕೊಡ್ದೆ ನೀವು. ಅವ್ರೇನ ಒಂದಿಟ್ಟು ಹೊಡ್ದಿತಾರು ಮಾಡಿತಾರು ನಮ್ದು.